ಯಾರ್ಯಾರು ನಮ್ಮ ರಾಜ್ಯದಲ್ಲಿ ಗೊತ್ತೋ ಗೊತ್ತಿಲ್ಲದೇನೋ, ಮೂರ್ಖರೋ ಅಥವಾ ದುಷ್ಟರೋ ದುರುಳ್ರೋ, ನೀವ್ ಯಾರು ಇರ್ಲಿ, ಪಾಪ ಯಮ್ಮ ಶೈಲಜಾ ಅವರು ನಾವ್ ಹಿಂದೆ ಮಾರ್ತಾ ಇದ್ವಿ, ಈಗ ನಿಲ್ಸ್ಬಿಟ್ಟಿದೀವಿ, ನಮ್ಮನ್ನ ಬಲಿಪಶು ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದಾರೆ. ಅವ್ರು ಗೊತ್ತಿರ್ಲಿಲ್ಲ, ಎಲ್ಲ ಮಾರಾಟ ಮಾಡ್ತಾರೆ. ಎದ್ರ ಮನೆಯವನು ಮಾಡ್ತಾನೆ, ಅಕ್ಕಪಕ್ಕದವನು ಮಾಡ್ತಾನೆ, ಅವನು ದುಡ್ಡು ಮಾಡ್ಕೊಳ್ತಾನೆ, ಇವನು ದುಡ್ಡು ಮಾಡ್ತಾ ಇದ್ದಾನೆ, ನಮ್ಗೂ ಏನೋ ಒಂದಷ್ಟು ವ್ಯಾಪಾರ ಆಗ್ಲಿ ಅಂತ ಅವರು ಪಾಪ ಅವ್ರು ಮಾಡಿದ್ದಾರೆ. ಇವರು ಪಾಪ ನೀಚರಲ್ಲ, ಅವ್ರಿಗೆ ಗೊತ್ತಿಲ್ಲ ಯಾವ್ದು ವ್ಯಾಪಾರ ಮಾಡ್ಬೇಕು ಅಂತ. ಆದ್ರೆ ಇದೇ ತರಕ್ಕೆ ಅವ್ರಿಗೂ ಸೇರಿದಂಗೆ ನಾನು ಹೇಳೋದು, ಸಾರಾಯಿ, ಹೆಂಡ, ಬ್ರಾಂದಿ, ವಿಸ್ಕೋ, ಅದೇನು IMFL ಏನೇನೋ ಹೇಳ್ತಾರಲ್ಲ, ಇವ್ಯಾವುದನ್ನು ಬಾರು, ಮತ್ತೆ ಅದ್ ಲೈಸೆನ್ಸ್ಡ್ ಬಾರು, MRP ಮಾರುವಂತ ಅದೇನು MSIL, ಇಂತಹ ಜಾಗಗಳಲ್ಲಿ ಅಧಿಕೃತ ಪರವಾನಗಿ ತೆಗೆದುಕೊಂಡಿರೋರು ಮಾತ್ರ ಮಾರೋದಕ್ಕೆ ಅವಕಾಶ ಇರೋದು. ಇಲ್ಲ ಅಂದ್ರೆ ಅದು ಕಳ್ಳತನ ಮಾಡಿದಾಗೆ, ಕೊಲೆ ಮಾಡಿದಾಗೆ, ಅತ್ಯಾಚಾರ ಮಾಡಿದಾಗೆ, ಅವೆಲ್ಲ ಹೇಗೆ ಅಪರಾಧಗಳು, ಈ ತರಹದ ಪರವಾನಗಿಗೆ ಮಾರೋದು ಸಹ ಅಪರಾಧ. ನೀವು ಮಾರ್ತಾ ಇರೋದು ನಿಮ್ಮ ಮನೆಯಲ್ಲಿ, ಅದಕ್ಕಿಂತ ನೀವು ಪ್ರೈವೇಟ್ ಕನ್ಸಂಪ್ಷನ್ ಅಂದ್ರೆ ನೀವು ಖಾಸಗಿಯಾಗಿ ಸ್ವಂತಕ್ಕೆ ಉಪಯೋಗಿಸೋದಕ್ಕಿಂತ ಜಾಸ್ತಿ ಇಟ್ಕೊಂಡಿದ್ರೆ ಮಾಲು ಸಮೇತವಾಗಿ ನಿಮ್ಮನ್ನ ಅರೆಸ್ಟ್ ಮಾಡಿ ಪೊಲೀಸರು, ಅಬಕಾರಿ ಇಲಾಖೆಯವರು ಎಳ್ಕೊಂಡು ಹೋಗೋದಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಕರೆಕ್ಟಾ? ನಾನು ತಪ್ಪು ಹೇಳದ್ನಾ? ಕರೆಕ್ಟ್ ಆಗಿ ಹೇಳದ್ನಲ್ಲಪ್ಪ? ಅರ್ಥ ಮಾಡ್ಕೊಳ್ಳಿ. ಇವರು ಪಾಪ ಸಿಕ್ಕಾಕೊಂಡಿದಾರೋ ಸಿಕ್ಕಾಕೊಂಡಿಲ್ಲ ಅನ್ನೋದಲ್ಲ, ಯಾವನಾರು ಮುಂದಿನ ದಿನಗಳಲ್ಲಿ KRS ಪಕ್ಷದವರು ಅದಕ್ಕೆ ಅಬಕಾರಿ ಅಧಿಕಾರಿಗಳ ಜೊತೆ ಕೆಲಸ ಮಾಡ್ತಾರೆ, ಅಥವಾ ನೀವೇ ಆಗ್ಲಿ, ಅಕಸ್ಮಾತ್ ಮುಂದಿನ ದಿನಗಳಲ್ಲಿ ಊರೂರಲ್ಲಿ ಜನ ಸಾಯ್ತಾ ಇದಾರಣ್ಣ, ಯಾವನ ತಿರುಗ್ ಬಿದ್ದಾಗ, ಸರ್ಕಾರದ ಮೇಲೆ ತಿರುಗ್ ಬಿದ್ದಾಗ ಅವಾಗೆಲ್ಲ ಓಡ್ ಬರ್ತಾರೆ ಆಫೀಸರ್ಗಳೆಲ್ಲ, ಓಡ್ ಬಂದು ಮನೆ ಮನೆಗೆ ಇಳಿತಾರೆ. ಇಳಿಯಲ್ವೇನಪ್ಪ? ಮನೆ ಮನೆಗೆ ಇಳಿದು ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿದಾಗ ನಿಮ್ಮ ಹತ್ರ ಬಾಟ್ಲು ಸಿಕ್ಕಾಕೊಳ್ತು ಅಂದ್ರೆ ಇಮಿಡಿಯೇಟ್ ಆಗಿ ಅದು ನಾನ್ ಬೇಲಬಲ್ ಅಫೆನ್ಸ್ ಅಲ್ವೇನಣ್ಣ? ಜಾಮೀನು ರಹಿತ ಅಪರಾಧ. ಹಾಗಾಗಿ ನಿಮ್ಮನ್ನ ಇಮಿಡಿಯೇಟ್ ಆಗಿ ಪೊಲೀಸರು ಎಳ್ಕೊಂಡು ಹೋಗಿ ಜಡ್ಜ್ ಮುಂದೆ ನಿಲ್ಲಿಸಿ ಪರಪ್ಪನಗ್ರಹಾರಕ್ಕೋ ಚಿತ್ರದುರ್ಗಕ್ಕೋ ಬಳ್ಳಾರಿ ಜೈಲ್ಗೋ ಕಳಿಸ್ತಾರೆ. ಅದು ಜಾಮೀನು ರಹಿತ ಅಪರಾಧ. ಸಾರಾಯಿ ಮಾರಾಟ ಮಾಡೋದು, ಹೆಂಡ ಮಾರಾಟ ಮಾಡೋದು ಲೈಸೆನ್ಸ್ ಇಲ್ಲದೆ, ಅದಕ್ಕೆ ಬೇಕಾಗಿರುವಂತಹ ಒಂದು ಅಂಗಡಿ ಲೈಸೆನ್ಸು, ಟ್ಯಾಕ್ಸ್ ಇವೆಲ್ಲ ಕಟ್ಟಿ ಅವೆಲ್ಲ ತಗೊಂಡು ಕ್ರಮಬದ್ಧವಾಗಿ ಮಾರಾಟ ಮಾಡದೆ ಮನೆಯಲ್ಲಿ ಯಾರೇ ಮಾರಾಟ ಮಾಡ್ತಾ ಇರ್ಲಿ, ಅದು ಅಕ್ರಮ, ಅಪರಾಧ, ಜಾಮೀನು ರಹಿತ ಅಪರಾಧ. ಹಾಗಾಗಿ ದಯವಿಟ್ಟು ಯಾರೇ ರಾಜ್ಯದಲ್ಲಿ ನೋಡ್ತಿರೋರು, ನಾವೇನೋ ನಮ್ ಜೀವನಕ್ಕೆ ಮಾಡ್ತಾ ಇದ್ವಿ, ನಮ್ಗೆ ಗೊತ್ತಿಲ್ಲ, ನಮಗ್ ಬಂದ್ ಹೇಳ್ಬಿಟ್ಟಿದ್ರೆ ನಾವು ನಿಲ್ಸ್ಬಿಡ್ತಾ ಇದ್ವಿ, ಇವೆಲ್ಲ ಸುಳ್ಳು, ಅರ್ಧಕ್ಕರ್ಧ ಗೊತ್ತಿರುತ್ತೆ. ಗೊತ್ತಿಲ್ಲದೆ ಇರೋರ್ಗೆ ಪಾಪ ಈ ಶೈಲಾಜಿ ಅಮ್ಮ ಗೊತ್ತಿಲ್ಲ, ಅದಕ್ಕೆ ಹೇಳ್ತಾ ಇದೀವಿ ಅಂತ. ಅವ್ರು ಗೊತ್ತಿಲ್ಲದೆ ಇರೋರ್ಗೆ ಬೇಕಾದ್ರೆ ಮಾಹಿತಿ ಕೊಡೋಣ, ಅವ್ರ ಬಗ್ಗೆ ಒಂದಷ್ಟು ಕನಿಕರ ಇಟ್ಕೊಳ್ಳೋಣ. ಇನ್ಯಾವನ ಇವ್ನ್ ಶಂಬಣ್ಣ, ಶಿವಪ್ಪ ಇವರೆಲ್ಲ ಊರಲ್ಲಿ ಮಾರಾಟ ಮಾಡ್ತಾರಂತೆ. ಆ? ಏನಮ್ಮ, ಏನ್ ಹೆಸರು? ಶಿವಪ್ಪ. ಹಾ, ಇಲ್ಲದೆ ಆಯ್ತಮ್ಮ, ಹಾ ಮಾಡ್ತೀವಮ್ಮ. ಅದಕ್ಕೆ ಇವ್ರು ಹೇಳ್ತಿರೋದು ಅವ್ರು ಚೆನ್ನಾಗಿದ್ದಾರೆ, ಇವ್ರು ಚೆನ್ನಾಗಿದ್ದಾರೆ, ಅವ್ರನ್ನ ಕೇಳ್ತಾ ಇಲ್ಲ, ನಮಗ್ ಕೇಳ್ತಾ ಇಲ್ಲ ಅಂತ. ಆದ್ರೆ ಇಂಥ ಸಂದರ್ಭದಲ್ಲಿ ನೋಡಮ್ಮ, ಒಂದ್ ನಿಮಿಷ ಕೇಳಿಸ್ಕೊಳಮ್ಮ ಶೈಲಮ್ಮ, ಕೇಳಿಸ್ಕೊಳವ. ಹೇಗಾಗುತ್ತೆ, ಈ ಮಾರಾಟ ಮಾಡೋರು ಪಾಪ ಈ ತರಕ್ಕೆ ಯಾರೋ ಒಬ್ರೋ ಇಬ್ರು ಅಮಾಯಕರು ಅಥವಾ.